ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಂತೂ ಈಗ ಎದ್ದಿದ್ದೀನಿ ಇನ್ನ ನಾನು ಆಲ್ರೆಡಿ ಹನ್ನೊಂದು ನಲವತ್ತಾಗಿದೆ. ಯಾಕೆ ಅಂದರೆ ರೀಸನ್ ಇಷ್ಟೇನೆ, ಹುಷಾರಿಲ್ದಂಗೆ ಆಗಿತ್ತು ನನಗೆ. ಈ ವಾರದಿಂದ ಕೆಲಸ ಮಾಡಿ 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 ಸಿಕ್ಕಾಪಟ್ಟೆ ಟಯರ್ಡು. ಮತ್ತೆ ನನಗೆ ನಿನ್ನೆ ಈ ಮೊಣಕಾಲಿಂದ ಕೆಳಗಡೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನ್ ಗೊತ್ತಾ, ಬಟ್ಟೆನೂ ಮುಟ್ಟಕ್ಕಾಗ್ತಾ ಇಲ್ಲ ನನಗೆ, ಆ ರೀತಿ ಆಗ್ತಾ ಇದೆ. ಅದು ಅವಾಗ ಅವಾಗ ತಿಂಗ್ಳಿಗೆ ಒಂದ್ಸರಿ ಈ ರೀತಿ ನನ್ಗೆ ಯಾವಾಗ ಆಗ್ತಲೇ ಇರುತ್ತೆ. ಸೊ ಈ ಕಾಲ್ ಫುಲ್ ಆಗ್ತಿತ್ತು. ಈ ಸರಿ ಏನಾಗ್ಬಿಟ್ಟಿದೆ ಅಂದ್ರೆ ನೋಡಿ, ಇಲ್ಲಿಂದ ಈ ಮೊಣಕಾಲಿಂದ ಕೆಳಗಡೆ ಮಾತ್ರ ನನಗೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನಂತ ಗೊತ್ತಾಗ್ತಿಲ್ಲ. ತುಂಬಾನೇ ಸುಸ್ತಾಗಿ ರಾತ್ರಿ ಕೂಡ ಊಟನೇ ಮಾಡಿಲ್ಲ ನನ್ಗೆ. ಊಟ ಮಾಡಿದ್ರು ನನ್ಗೆ ಮಾಡಕ್ಕೆ ಆಗ್ಲಿಲ್ಲ, ಅಷ್ಟು ಟಯರ್ಡ್ ಆಯ್ತು. ಒಂಥರ ಜ್ವರ ಬಂದಂಗ ಆಗ್ಬಿಟ್ಟಿದೆ. ಹಾ, ತುಂಬಾನೇ ಸುಸ್ತಾಗಿತ್ತು. ಅದಕ್ಕೆ ಈಗ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನ ತಿಂಡಿ ಕೂಡ ತಿಂದಿಲ್ಲ, ಈಗ ತಿಂಡಿನ ತಿನ್ಬೇಕು. ಸೊ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಆ ಚಪಾತಿಗೆ ರೆಡಿ ಮಾಡಿ ಮತ್ತೆ ಚಟ್ನಿನೂ ಮಾಡಿದೀನಿ. ಇದೇನು ಇವ್ರ ಮನೇಲಿ ಬರೀ ಚಪಾತಿ ರೊಟ್ಟಿ ಚಟ್ನಿ ಅಂತ ಹೇಳಕ್ ಹೋಗ್ಬೇಡಿ. ಸೊ ನಮ್ಮ ಮನೇಲಿ ಜಾಸ್ತಿ ಅದನ್ನೇ ನಾವು ತಿನ್ನೋದು. ಆ ಸೊ ರೆಡಿ ಮಾಡಿದ್ದೀನಿ. ಈಗ ನಾನು ಫಸ್ಟ್ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಕೂಡ ದೀಪನ ಹಚ್ಬೇಕಾಗುತ್ತೆ. ಹಾಗಾಗಿ ಫ್ರೆಶ್ ಅಪ್ ಆಗಿ ಬಂದು ಸೊ ಏನೆಲ್ಲ ಆಗುತ್ತೋ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದ್ರೆ ಒಂದು ಪುಟ್ಟದೊಂದು ಲೈಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈಗ ಶುರು ಮಾಡೋಣ. ಈ ಡ್ರೆಸ್ಸಿನ ಬಗ್ಗೆ ಹಾಗೆ ಹೇಳ್ಬಿಡ್ತೀನಿ. ನಾನು ನಿನ್ನೆಯ ಲಾಗಲ್ಲಿ ಈ ಡ್ರೆಸ್ಸಿನ ಬಗ್ಗೆ ನಾನು ವಿಡಿಯೋನ ಹಾಕಿದ್ದೀನಿ ಆಲ್ರೆಡಿ. ಸೊ ಒಂದ್ಸರಿ ನೋಡಿ. ಇದನ್ನು ನಾನು ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ, ಹಾಕಿದ್ನಲ್ವ ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಟಾಪ್ ಇದೆ, ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಸೊ ಇದಕ್ಕೆ ನಾನು ಒಂದು ಪ್ಲಾಜೋ ಪ್ಯಾಂಟ್ ನ, ನಮ್ಮ ಶಾಪಲ್ಲೇ ಇರುವಂತಹ ಪ್ಲಾಜೋ ಪ್ಯಾಂಟ್ ಇವು. ಸೊ ತೌಸಂಡ್ಗೆ ಫೋರ್ ನಾವು ಸೇಲ್ ಮಾಡ್ತೀವಿ ಪ್ಯಾಂಟ್ ನ. ತುಂಬಾನೇ ಚೆನ್ನಾಗಿದೆ, ನಿಜವಾಗೂ ಸಖತ್ತಾಗಿದೆ ಪ್ಲಾಜೋ ಪ್ಯಾಂಟ್ ಅಂತೂ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಕ್ರಶ್ ಫ್ಯಾಬ್ರಿಕ್ ಬರುತ್ತೆ ಇದು, ಪ್ರೀಮಿಯಂ ಕ್ವಾಲಿಟಿ. ತೌಸಂಡ್ಗೆ ಫೋರ್ ನಾನು ಸೇಲ್ ಮಾಡ್ತೀನಿ. ಯಾರಿಗಾದ್ರೂ ಬೇಕಂದ್ರೆ ನಾನು ನಂಬರ್ನ ಹಾಕಿರ್ತೀನಿ, ವಾಟ್ಸಪ್ ಮಾಡ್ಕೋಬಹುದು ಆಯ್ತಾ. ಸೊ ಈ ಡ್ರೆಸ್ಸು ಕಾಟನ್ನು ಸ್ವಲ್ಪ ಸಿಂಕ್ ಆಗುತ್ತೆ ನೋಡಿ ಈ ರೀತಿ. ನಾನು ಇದನ್ನ ರಾತ್ರಿ ಹಾಕೊಂಡಿದ್ದು ನೋಡಿ, ಈ ರೀತಿ ಸಿಂಕ್ ಆಗಿದೆ ಆಕ್ಚುಲಿ. ಇದಕ್ಕೇನಾದ್ರೂ ವಾಶ್ ಮಾಡದ್ಮೇಲೆ ಐರನ್ ಏನಾದ್ರೂ ಬೇಕಾಗುತ್ತಾ ಗೊತ್ತಿಲ್ಲ. ನೋಡಿ ಈ ರೀತಿ ಸಿಂಕ್ ಆಗಿದೆ ಅಂದ್ರೆ ಇದು ಐರನ್ ಬೇಕಾಗುತ್ತೆ. ಇದು ಯು ಶೇಪ್ ಬಂದ್ಬಿಟ್ಟು ಇಲ್ಲಿ ಫ್ರಿಲ್ಸ್ ಇರುತ್ತೆ. ನಿನ್ನೆ ಲಾಗಲ್ಲಿ ನಾನು ತೋರಿಸಿದೀನಿ, ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಇರುತ್ತೆ ಡ್ರೆಸ್ಸು. ಬಟ್ ಇಷ್ಟ ಆಯ್ತು. ಅದೇ ಸಿಂಕ್ ಆಗಬಹುದೇನೋ, ಕಲರ್ ಹೋಗಬಹುದೇನೋ ಅನ್ನೋ ಒಂದು ಡೌಟ್ ಇದೆ. ಸೊ ವಾಶ್ ಮಾಡಿದ್ಮೇಲೆ ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಈಗ ನಾನು ಬಟ್ಟೆ ಸೇಲ್ ಮಾಡೋದ್ರಿಂದ ಕ್ವಾಲಿಟಿ ಹೆಂಗಿರುತ್ತೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಸೊ ಒಂದ್ ಸ್ವಲ್ಪ ಸ್ಮೂತ್ ಆಗಿದೆ, ವಾಶ್ ಮಾಡಿದ್ಮೇಲೆ ಇನ್ನೂ ಸ್ಮೂತ್ ಬರುತ್ತೆ ಈ ಫ್ಯಾಬ್ರಿಕ್ಸು. ಆ ಸೊ ಯಾರಿಗಾದ್ರೂ ಬೇಕಂದ್ರೆ ಬುಕ್ ಮಾಡ್ಕೊಳ್ಳಿ. ಲಿಂಕ್ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಇಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ಕೊಂತ ಹೋಗಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆಯ್ತಾ. ಸೊ ಇನ್ನೇನು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆದ ತಕ್ಷಣನೇ ಇನ್ನ ತಿಂಡಿನೂ ತಿಂದೆ, ತಿಂಡಿನೂ ತಿಂದಿದ್ದಾಯ್ತು. ಸೊ ಇನ್ನು ಶಾಪಿಗೆ ಹೋಗ್ಬೇಕು, ಸ್ವಲ್ಪ ಶಾಪಲ್ಲಿ ಕೆಲಸ ಇದೆ ಇವತ್ತು.
ಹದಿಮೂರನೇ ತಾರೀಕು ಬ್ಲೌಸ್ಗಳೆಲ್ಲ ಕೊಡೋದಿತ್ತು. ನಿನ್ನೆ ಒಂದು ಕಸ್ಟಮರ್ಗೆ ಹದಿನೈದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತಲ್ಲ, ಅದನ್ನ ಆಲ್ರೆಡಿ ಕೊಟ್ಟಾಯಿತು. ಇನ್ನು ಐದು ಪೀಸು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾನು ನಿನ್ನೆ ತೊಗೊಂಡಿದ್ದಾರೆ ಅವರು. ಅದೆಲ್ಲ ನಾನು ಈ ತಿಂಗಳು ಎಂಡಿಂಗಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಅವರು ಸರಿ ಆಯಿತು, ಇಷ್ಟೊಂದೆಲ್ಲ ಟೆನ್ಷನ್ ಮಾಡಿಕೊಂಡು ಯಾಕೆ ಸ್ಟಿಚ್ ಮಾಡಕ್ ಹೋದೆ ಸುನಿ ಅಂತ ಕೂಡ ಅಂದರು ಪಾಪ ಅವರು. ಆದರೆ ನೀವು ಬೇಗ ಬೇಕು ಅಂದಿದ್ರಲ್ಲ, ಅದಕ್ಕೆ ಇಷ್ಟೊಂದು ಕಷ್ಟಪಟ್ಟು ಸ್ಟಿಚ್ ಮಾಡಿದೆ ಅಂತ ಹೇಳಿದೆ. ಸೊ ಆದ್ರೂ ಇನ್ನ ಹದಿಮೂರನೇ ತಾರೀಕುವರೆಗೂ ಕೊಡೋದಿದೆ. ನೋಡೋಣ, ನಿಜವಾಗೂ ನನ್ಗಂತೂ ಸಖತ್ ಟೈರ್ಡ್ ಆಗಿದೆ, ಸ್ಟಿಚ್ ಮಾಡಕ್ ಆಗುತ್ತಿಲ್ಲ, ಗೊತ್ತಿಲ್ಲ. ನಾನು ಕೂಡ ಇನ್ನ ಸಂಕ್ರಾಂತಿ ಹಬ್ಬಕ್ಕೆ ಸ್ಟಿಚ್ ಮಾಡ್ಕೊಂಡಿಲ್ಲ. ತಿಂಡಿ ಮುಗಿಸಿದೀನಿ, ಈಗ ಶಾಪಿಗೆ ಹೋಗ್ಬೇಕು. ಮತ್ತೆ ಸ್ಟಿಚಿಂಗ್ ಮಾಡೋದು ಕೂಡ ನಿನ್ನೆ ಎರಡು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊ ಬಂದಿದ್ದೀನಿ. ಪಾಪ ಅವರು ಬಹಳ ದಿನ ಆಯ್ತು ಕೊಟ್ಟು, ನಮ್ಮ ಒಂದು ಶಾಪಲ್ಲಿ ನನ್ನ ಒಂದು ಸೀರೆಗಳನ್ನ ತಗೊಂಡೋಗಿ ಪಾಲು ಜಿಗ್ಜಾಗ್ ಮಾಡ್ಕೊಡ್ತಾರಲ್ಲ, ಅವ್ರದ್ದೇನೆ ಅದು. ಸೊ ಅವ್ರಿಗೆ ಮಾಡ್ಕೊಡ್ಬೇಕು ನಾನು ಇವತ್ತು. ಮಾಡ್ಕೊಡ್ತೀನಿ ಅಕ್ಕ ಸಂಜೆ ಅಷ್ಟೊತ್ತಿಗೆ ಬ್ಲೌಸ್ಗಳು ಅಂತ ಹೇಳಿದ್ದೀನಿ. ಸೊ ಅವ್ರದ್ದು ಎರಡು ಸ್ಟಿಚ್ ಮಾಡ್ತೀನಿ ಫಸ್ಟು. ಆಮೇಲೆ ಬೇರೆಯವ್ರದ್ದು ಒಂದು ಒಬ್ರದ್ದು ಏಳಿದೆ. ಅದ್ರಲ್ಲಿ ಏನ್ ಮಾಡ್ತೀನಿ ಅಂದ್ರೆ ತಂಗಿದು, ಅಕ್ಕಂದು, ಅಮ್ಮಂದು ಮೂರ್ ಜನದ್ದು ಕೊಟ್ಟಾರೆ ಒಂದೇ ಮನೆಯಳ್ದು. ಅದನ್ನ ಏನ್ ಮಾಡ್ತೀನಿ ಅಂದ್ರೆ ಒಂದೊಂದು ಎಲ್ಲಾರ್ಗು ಸ್ಟಿಚ್ ಮಾಡ್ಕೊಡ್ತೀನಿ ಅಷ್ಟೇ ನನ್ನ ಕೈಲಾಗೋದು. ಮತ್ತೆ ಬೆಳಗ್ಗೆ ಕೂಡ ಒಬ್ರು ಕಸ್ಟಮರ್ ಫೋನ್ ಮಾಡಿದ್ರು, ಅಕ್ಕ ನನ್ಗೆ ಹದಿನೈದನೇ ತಾರೀಕಿಗೆ ಒಂದ್ ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡ್ಕೊಡಕ್ಕಾಗುತ್ತಾ ಅಂತ. ಸೊ ನಾನು ಒಂದೇ ಮಾತು ಹೇಳ್ದೆ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ ಕಣ್ರಿ, ಯಾಕೆ ಅಂದ್ರೆ ನನ್ನ ಪರಿಸ್ಥಿತಿ ಹೀಗಿದೆ, ಬೇಕಾದ್ರೆ ನೀವು ಕೊಡಿ, ಹಬ್ಬ ಆದ್ಮೇಲೆ ಆ ನಾನು ಖಂಡಿತ ಈ ತಿಂಗಳ ಎಂಡಿಂಗ್ ಅಲ್ಲಿ ನಾನು ಕೊಡ್ತೀನಿ ಅಂತ ಹೇಳಿದೀನಿ. ಅವರು ಒಂದಾದ್ರೂ ಕೊಡಕ ಅಂತ ರಿಕ್ವೆಸ್ಟ್ ಮಾಡಿದ್ರು. ನಿಜವಾಗೂ ನನ್ ಕೈಲಿ ಆಗ್ತಾ ಇಲ್ಲ, ಏನ್ ಮಾಡೋದ್ ಹೇಳಿ. ಹಾಗಾಗಿ ಅವರು ಪಾಪ ಸುಮ್ನೆ ಆದ್ರು. ಸೊ ತಂದ್ಕೊಡ್ತೀನಿ ಬಿಡಿ ನೋಡೋಣ ಅಂತ ಹೇಳಿದ್ದಾರೆ. ಅವ್ರಿಗೆ ಒಂದ್ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಟ್ಟಿದ್ದೆ, ತುಂಬಾನೇ ಇಷ್ಟ ಆಗ್ಬಿಡ್ತಂತ ಅವ್ರಿಗೆ ಬ್ಲೌಸು. ಹಾಗಾಗಿ ತಂದ್ಕೊಡ್ತೀನಿ ಅಕ್ಕ, ಸ್ಟಿಚ್ ಮಾಡ್ಕೊಡಿ ಅಕ್ಕ ಪಾಪ ಅಂತ ಕನ್ವಿನ್ಸ್ ಮಾಡಿದ್ರು. ನಾನು ಮಲಗಿದ್ದೆ, ಅವಾಗ್ಲೇ ಫೋನ್ ಮಾಡಿದ್ರು, ಆಲೆ ಒಂದ್ ಹೊತ್ತುವರೆ ಹಂಗೇನೋ. ಸೊ ನಮಗ್ ಗೊತ್ತಿರರೆ ಆಗಲ್ಲ ಅಂತ ಹೇಳಿದೀನಿ. ಆ ಸೊ ಈಗ ನಂದೊಂದ್ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಳ್ಳೇಬೇಕು. ನಾನು ನ್ಯೂ ಇಯರ್ ಕೂಡ ಸೀರೆ ಹಾಕೋಬೇಕಂತ ಆಸೆ ಇತ್ತು, ಖಂಡಿತ ನನ್ಗೆ ಸೀರೆ ಹಾಕಕ್ಕೆ ಆಗ್ಲಿಲ್ಲ. ಈಗ ನೋಡೋಣ, ಈ ಸಂಕ್ರಾಂತಿ ಹಬ್ಬಕ್ಕಾದ್ರೂ ಒಂದ್ ಸೀರೆನ ಹಾಕೊಳ್ಳೋಣ ಅಂತ ಆಸೆ ಇದೆ. ಆ ನೋಡೋಣ ಏನಾಗುತ್ತೆ ಅಂತ. ನನ್ಗೆ ಇವತ್ತೇನಾದ್ರೂ ಕಾಲ್ ಇದೇ ರೀತಿ ಹುಷಾರಾಗಿಲ್ಲ ಅಂತಂದ್ರೆ ಸಾಯಂಕಾಲ ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ. ಸೊ ನನ್ಗೆ ಲಾಸ್ಟ್ ಟೈಮ್ ಅಲ್ಲಿ ಮಾತ್ರೆ ಕೊಟ್ಟಿದ್ರು ಡಾಕ್ಟ್ರು, ಅದನ್ನ ಇತ್ತು ಇನ್ನ ತಗೊಂಡಿದ್ದೆ. ಲಾಸ್ಟ್ ಮಂತ್ ಅಲ್ಲಿ ಈ ರೀತಿ ಆಗಿತ್ತು, ನೋವಾಗಿತ್ತು ಕಾಲು. ಅದೇನಾಗುತ್ತೆ ಅಂತಂದ್ರೆ ಬಟ್ಟೆ ಕಾಲಿಗೆ ತಗ್ಲಿದ್ರೆ ಸಾಕು, ಲೆಗಿನ್ಸ್ ಹಾಕೊಂಡ್ರು ಅಷ್ಟೇ, ನೀವು ಪ್ಲಾಜಾ ಹಾಕೊಂಡ್ರು ಅಷ್ಟೇ, ಏನೇ ಹಾಕೊಂಡ್ರು ಸ್ಯಾರಿ ಹಾಕೊಂಡ್ರು ಅಷ್ಟೇ, ಕಾಲು ಚರ್ಮ ತಗ್ಲಿದ್ರೆ ನೋಯುತ್ತೆ. ಅದ್ ಏನಂತ ನನಗೆ ಖಂಡಿತ ಗೊತ್ತಾಗಿಲ್ಲ. ಸೊ ಡಾಕ್ಟರ್ ಏನ್ ಹೇಳ್ತಾರೆ ಅಂದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದಕ್ಕೆ ಈ ರೀತಿ ಆಗಿದೆ ಅಂತ ಹೇಳಿದ್ರು. ಸೊ ಇವತ್ತು ಅದೇ ರೀತಿ ಇದ್ರೆ ಹಾಸ್ಪಿಟಲ್ ಕೂಡ ವಿಸಿಟ್ ಮಾಡಿ ಬರ್ತೀನಿ. ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ಖಂಡಿತ ನೋಡಿ. ನಾನು ಕೂಡ ಇನ್ನ ಟೀ ಮಾಡ್ಕೊಂಡಿದ್ದೀನಿ. ಈಗ ಟೀ ಕುಡಿದ್ಬಿಟ್ಟು ಫಸ್ಟ್ ಒಂದ್ ಕಡೆ ಶಾಪ್ಗೆ ವಿಸಿಟ್ ಮಾಡಿ ಬರ್ತೀನಿ. ಈ ಕಡೆ ಇವತ್ತು ಪ್ರಮೋಷನ್ನು ಒಂದ್ ಆಲ್ರೆಡಿ ಮಾಡಿ ಹಾಕಿದ್ದೀನಿ, ಅದನ್ನ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಹೋಗಿ.
ಸೊ ಇನ್ನ ಸ್ಟಾರ್ಟ್ ಆಗುತ್ತೆ ನೋಡಿ, ಆಯ್ತಾ? ಸೊ ಈ ಬ್ಲೌಸ್ ಬಗ್ಗೆ ನಾನು ಹೇಳ್ತೀನಿ ನಿಮ್ಗೆ. ಯಾಕೆ ಅಂತಂದ್ರೆ ನನಗೆ ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ದೀರಾ, ಈ ಬ್ಲೌಸ್ ನಿಮ್ ಶಾಪಲ್ಲಿ ಅವೈಲಬಲ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ಇದೆ. ಹಾ, ಇದಂತೂ ಬ್ಯೂಟಿಫುಲ್ ಆಗೇ ಬಂದಿದೆ. ನಾನೇ ಇದನ್ನ ಓನಲ್ಲಿ ಸ್ಟಿಚ್ ಮಾಡ್ಕೊಂಡಿದೀನಿ, ನಮ್ ಶಾಪಲ್ಲಿ ಇದೆ ಇದು. ಸೊ ಮುಂದೆ ಬಂದ್ಬಿಟ್ಟು ಈ ರೀತಿ ಆ ಯು ನೆಕ್ ಅಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೆ ನಾನು. ಸ್ಲೀವ್ ಉದ್ದ ಇಟ್ಕೊಂಡು ಪೈಪಿಂಗ್ ಕೊಟ್ಕೊಂಡಿದೀನಿ. ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ರೆಡ್ ಸೀರೆ ಮೇಲೆ ಹಾಕಿದ್ದೆ ನಾನು ಈ ಬ್ಲೌಸ್ ನ. ಒಂದ್ಸರಿ ಆ ಹಿಂದಿನ ವಿಡಿಯೋಗಳಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಸೊ ಇದ್ರ ಪ್ರೈಸು ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಸಾರಿ ತೌಸಂಡ್ ರುಪೀಸ್ ಆಗುತ್ತೆ ಇದ್ರ ಪ್ರೈಸು. ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕ್ರೇಪ್ ಅಲ್ಲಿ ಇದೆಲ್ಲ ಬಂದ್ಬಿಟ್ಟು ವಿವಿಂಗ್ ಆಗಿರುವಂತದ್ದು. ತುಂಬಾ ಕ್ವಾಲಿಟಿ ಇದೆ ಇದು ಆಕ್ಚುಲಿ. ಯಾರಿಗೆಲ್ಲ ಬೇಕೋ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬೇಕು ಅಂತಂದ್ರೆ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ ನಾನು, ಯೂಟ್ಯೂಬ್ ಅಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ನಾನೇ ಸ್ಟಿಚ್ ಮಾಡ್ಕೊಂಡು ಆಲ್ರೆಡಿ ನಾನು ಈ ಬ್ಲೌಸ್ನ ನಾನು ಹಾಕೊಂಡಿದ್ದೀನಿ. ಸೊ ಇದ್ರಲ್ಲಿ ಏನ್ ಕಲರ್ಸ್ ಇದೆಯೋ ಅದೆಲ್ಲ ಸೀರೆಗೂನು ಮ್ಯಾಚ್ ಮಾಡ್ಬೋದು. ಇವಾಗಂತೂ ಇದು ಟ್ರೆಂಡಿಂಗ್ ಕಲರ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಕಲರ್ನ ನೋಡಿ, ಇದಂತೂ ನನ್ಗೆ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ ಈ ಬ್ಲೌಸ್ ಖಂಡಿತ ಅಷ್ಟಿಷ್ಟು ಇಷ್ಟ ಆಗಿಲ್ಲ. ನನ್ಗೆ ಯಾವಾಗ ಹಾಕ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇನ್ನೂ ಹಾಕಿಲ್ಲ ಇದನ್ನ. ನಾನು ಹಾಕ್ತಾ ಖಂಡಿತ ನಿಮ್ಗೆ ತೋರಿಸ್ತೀನಿ. ಇದು ಅಷ್ಟೇ ಪೈಪಿಂಗು ನನ್ಗೆ ಅಷ್ಟೇ ಇಷ್ಟ ಆಗೋದು. ಮತ್ತೆ ಈ ರೀತಿ ಯು ಶೇಪ್ ಮತ್ತೆ ಬ್ಯಾಕ್ ಕ್ಲೋಸ್, ಇದೆಲ್ಲ ಐನೆಕ್ ಬ್ಲೌಸ್ ಆಗಿರುತ್ತೆ ಆಕ್ಚುಲಿ. ಅದು ಕೂಡ ವೈಟು ಅಷ್ಟೇ ಐನೆಕ್ಕೆ ಆಗಿರುತ್ತೆ. ಈ ತರ ಬ್ಲೌಸ್ ನಂತೂ ಖಂಡಿತ ಮಿಸ್ ಮಾಡ್ಕೋಬೇಡಿ. ಇದನ್ನ ತಗೊಂಡು ನಾನು ಆಲ್ರೆಡಿ ಆ ಟೂ ಮಂತ್ಸ್ ಆಯ್ತು ಅಂತ ಅನ್ಸುತ್ತೆ. ಚಿಕ್ಕಪೇಟೆಗೆ ಹೋದಾಗ ನಾನು ಈ ಬ್ಲೌಸ್ ನ ತಗೊಂಡ್ ಬಂದಿದ್ದೆ. ಸೊ ಸ್ಟಿಚ್ ಮಾಡಕ್ ಟೈಮ್ ಇಲ್ದ ಸ್ಟಿಚ್ ಮಾಡಿ ಹಾಕೊಳಕ್ ಆಗೇ ಇಲ್ಲ. ನೋಡಿ, ಇದ್ರ ಮೇಲೆ ಏನೆಲ್ಲ ಕಲರ್ಸ್ ಇದೆಯೋ ಅದೆಲ್ಲಾ ಕಲರ್ ಸೀರೆಗೂನು ಇದನ್ನ ಹಾಕೋಬಹುದು ನಾವು. ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಖಂಡಿತ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಈ ತರ ಒಂದು ಬ್ಲೌಸ್ ನಾದ್ರೂ ಇಟ್ಕೊಳ್ಳಿ ನಿಮ್ ಮನೇಲಿ. ಇದನ್ನು ಅಷ್ಟೇ ಬೇಕು ಅಂದ್ರೆ ನಮ್ ಶಾಪ್ ಅಲ್ಲಿ ಬೇರೆ ಡಿಸೈನ್ ಅಲ್ಲಿ ಇದೇ ಕಲರ್ ಬ್ಲೌಸ್ ಇದೆ. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಖಂಡಿತ ನನ್ನ ಹತ್ರ ಎಷ್ಟು ಬ್ಲೌಸ್ ಕಲರ್ಸ್ ಇದೆಯೋ ಶಾಪ್ ಅಲ್ಲಿ ಅದನ್ನೆಲ್ಲ ನಾನು ಹಾಕ್ತೀನಿ ವಿಡಿಯೋದಲ್ಲಿ. ನನ್ನ ಹತ್ರ ಇವಾಗ ಐದು ಕಲರ್ ಬ್ಲೌಸ್ ಇದೆ. ಅದು ಇವತ್ತೇ ನಾನು ಹಾಕಿದ್ರು ಹಾಕ್ಬೋದು, ಇಲ್ಲ ಅಂತಂದ್ರೆ ನಾಳೆ ವ್ಲಾಗ್ ಅಲ್ಲಿ ಆದ್ರೂ ಒಂದಿನ ತೋರ್ಸೇ ತೋರಿಸ್ತೀನಿ. ಇದು ಪರ್ ಮೀಟರ್ ಬಂದ್ಬಿಟ್ಟು ನಿಮ್ಗೆ ತ್ರಿಬಲ್ ನೈನ್ ಆಗಿರುತ್ತೆ. All over India free shipping ಕೊಡ್ತಾ ಇದ್ದೀನಿ. ಸ್ಟಿಚಿಂಗ್ ಬೇಕು ಅಂತಂದ್ರೆ ನಿಮ್ ಮೆಜರ್ಮೆಂಟು, ಬ್ಯಾಕ್ ಮೆಜರ್ಮೆಂಟು ಮತ್ತೆ ಸ್ಲೀವ್ ಲೆಂತ್ ಮೆಜರ್ಮೆಂಟ್ ಹೇಳಿದ್ರೆ ಮತ್ತೆ ಚೆಸ್ಟ್ ಮೆಜರ್ಮೆಂಟ್ ಹೇಳಿದ್ರೆ ನಾನು ಖಂಡಿತ ಸ್ಟಿಚ್ ಮಾಡಿ ನಿಮ್ ಮನೆಗೇನೆ ತಲುಪಿಸೋ ವ್ಯವಸ್ಥೆ ನಾನು ಮಾಡ್ತೀನಿ. ಓಕೆನಾ? ಇಷ್ಟು ಭರವಸೆ ಕೊಡಬಲ್ಲೆ. ಹೆಂಗೆ ನಮ್ಮ ಅಳತೆ ಇಲ್ದಲೆ ನೀವು ಸ್ಟಿಚ್ ಮಾಡ್ತೀರಾ ಅಂತ ಕೇಳಿದ್ಕೆ ನಾನು ಹೇಳಿದೀನಿ ಅಷ್ಟೇ. ಕೇಳ್ತೀರಾ ಅಂತ ಗೊತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಬ್ಲೌಸ್ನ ನಾನು ಇಷ್ಟಲ್ಲೇ ಈ ವಾರದಲ್ಲೇ ಹಾಕೊಳ್ತೀನಿ ಯಾವ್ದಾನ ಒಂದ್ ಸೀರೆಗೆ. ಅವಾಗ ನಿಮ್ಗೆ ಖಂಡಿತ ತೋರಿಸ್ತೀನಿ. ತುಂಬಾ ಲುಕ್ ಕಾಣಿಸುತ್ತೆ. ನಂಗಂತೂ ಕ್ಯೂಟ್ ಆಗಿದೆ ಈ ಬ್ಲೌಸ್, ಕ್ಯೂಟ್ ಆಗಿ ಸ್ಟಿಚ್ ಮಾಡ್ಕೊಂಡಿದೀನಿ. ಖಂಡಿತ ನಂಗೆ ಸಕ್ಕತ್ತು ಇಷ್ಟ ಆಗ್ಬಿಡ್ತಿದೆ ಯು ನೆಕ್ಕು. ಇವಾಗೆಲ್ಲ I neck ಅಂತಂದ್ರೆ ಅವಾಗೆಲ್ಲ ಹಾಕೊಳ್ಳೋರು. ಹಾ, ಸೊ ಅವಾಗಿಂದ ಡಿಸೈನ್ ಮತ್ತೆ ಇವಾಗ ಟ್ರೆಂಡ್ ಆಗಿದೆ ಅಷ್ಟೇ. ಸೊ ಇದ್ರಲ್ಲಿ ಯಾವ ಬ್ಲೌಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡೋದ್ ಮರಿಬೇಡಿ.
ಸೊ ಈಗ ನಾನು ಸಂಕ್ರಾಂತಿ ಹಬ್ಬಕ್ಕೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು. ಯಾವ್ದು ಸ್ಟಿಚ್ ಮಾಡ್ಕೊಳ್ಳೋದಂತ ಕನ್ಫ್ಯೂಷನ್ಸ್ ಅಲ್ಲಿ ಇದ್ದೀನಿ ನಾನು. ಸಂಕ್ರಾಂತಿ ಹಬ್ಬಕ್ಕೆ ಸ್ಟಿಚ್ ಮಾಡ್ಕೊಳ್ಳೋದಲ್ದೇನೆ ನಾನು ಊರಿಗೆ ಕೂಡ ಹೋಗ್ಬೇಕು. ಹೇಳಿದ್ನಲ್ಲ ನಾನು ಆಲ್ರೆಡಿ ಮುಂಚೆ ಹೇಳಿದ್ದೀನಿ ನೋಡಿ, ಮೂರ್ ದಿನ ಇರಲ್ಲ ಅಂತ. ಸೊ ಈಗ ಈ ಸೀರೆ ಹಾಫ್ ಅಂಡ್ ಹಾಫ್ ಸ್ಯಾರಿ ನನ್ನ ಹತ್ರ ಇಲ್ಲ ಆಕ್ಚುಲಿ. ತುಂಬಾ ಚೆನ್ನಾಗಿದೆ. ಈ ರೀತಿ ಹಾಫ್ ಅಂಡ್ ಹಾಫ್ ಅಲ್ಲಿ ಸ್ಯಾರಿ ಈ ರೀತಿ ಬರುತ್ತೆ. ಇದು ಸೆಮಿ ಮೈಸೂರು ಸಿಲ್ಕೇನೆ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಆಕ್ಚುಲಿ. ಇದರಲ್ಲಿ ನಮ್ಮ ಶಾಪ್ ಅಲ್ಲಿ ಈ ಸೀರೆ ಅವೈಲಬಲ್ ಇದೆ. ತೌಸಂಡ್ ನೈನ್ ಫಿಫ್ಟಿ ಇದು ಸ್ಯಾರಿ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಪ್ಯೂರ್ ಅಲ್ಲಿ ಯಾವ ರೀತಿ ಮಾಡಿರ್ತಾರೋ ಅದೇ ರೀತಿಯಲ್ಲಿ ಇದೆ ಇದು. ಸೊ ಇದೆಲ್ಲ ವಿವಿಂಗ್ ಆಗಿರುತ್ತೆ. ಈ ಲೈನ್ಸ್ ಗೋಲ್ಡ್ ಲೈನ್ಸ್ ಬಂದಿರುತ್ತಲ್ವಾ, ಅದೆಲ್ಲ ವಿವಿಂಗ್ ಆಗಿರುತ್ತೆ. ಸೊ ಇದೆಲ್ಲ ಪ್ಲೈನ್ ಒಂದ್ ಸೈಡು. ಆ ನೋಡಿ ಈ ತರ ಬಾರ್ಡರ್ ಬರುತ್ತೆ. ಇದನ್ನ ಉಟ್ಕೊಂಡು ನಾನು ಆ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಹಾಕಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಪೇಜ್ ನ ನೀವು ಚೆಕ್ ಮಾಡಿದ್ರೆ ಖಂಡಿತ ಈ ತರ ಈ ಸಾರಿ ಹೇಗ್ ಕಾಣಿಸುತ್ತೆ ಅಂತ ಖಂಡಿತ ಗೊತ್ತಾಗುತ್ತೆ. ಸೊ ನಂಗಂತೂ ನಿಜವಾಗೂ ಎಷ್ಟು ಇಷ್ಟ ಆಯ್ತು ಈ ಕಲರ್ ಕಾಂಬಿನೇಷನ್ ಅಂದ್ರೆ ಅಷ್ಟಿಷ್ಟು ಇಷ್ಟ ಆಗಿಲ್ಲ. ಸೊ ಒಂದ್ಸರಿ ಓಪನ್ ಮಾಡಿ ತೋರಿಸ್ತೀನಿ. ಆ ತುಂಬಾ ಇಷ್ಟ ಆಯ್ತು ಈ ಸ್ಯಾರಿ, ತಗೋಬಿಡೋಣ ಈ ಸ್ಯಾರಿ. ಕಲರ್ ಅಲ್ಲಿ ಯಾವ್ದು ಪಿಕಾಕ್ ಬ್ಲೂ ಅಲ್ಲಿ ಇದೆ, ಬಟ್ ಆದ್ರೆ ಈ ಕಲರ್ ಕಾಂಬಿನೇಷನ್ ಅಲ್ಲಿ ಸ್ಯಾರಿ ಇಲ್ಲ ನನ್ನ ಹತ್ರ. ತುಂಬಾ ಚೆನ್ನಾಗಿ ಈ ತರ ಮೇಲೆ ಈ ರೀತಿ ಬರುತ್ತೆ ನೋಡಿ. ಹಾಫ್ ಅಂಡ್ ಹಾಫ್ ಬ್ಲೌಸ್ ಕೂಡ ಅಷ್ಟೇ, ಇದರಲ್ಲಿ ಹಾಫ್ ಅಂಡ್ ಹಾಫೇ ಬಂದ್ಬಿಡುತ್ತೆ ನೋಡಿ. ಇಷ್ಟ ಎಷ್ಟ್ ಚೆನ್ನಾಗಿದೆ ನೋಡಿ, ಕಾಣಿಸ್ತಿದೆ ಅಂತ ಅನ್ಕೊಂಡಿದೀನಿ. ಸೊ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಮಾತ್ರ. ಸೊ ಇದನ್ನ ಸಂಕ್ರಾಂತಿ ಹಬ್ಬಕ್ಕೆ ವೇರ್ ಮಾಡೋಣ ಅಂತ ಅನ್ಕೊಂಡಿದೀನಿ ನೋಡಿ. ಸಂಕ್ರಾಂತಿ ಹಬ್ಬಕ್ಕೆ ಅಥವಾ ಊರಿಗೆ ಹೋಗಕ್ಕಾದ್ರೂ ಆಗುತ್ತೆ ಅಂತ. ಓಕೆನಾ? ಹಾಫ್ ಅಂಡ್ ಹಾಫ್ ಈ ತರ ಬರುತ್ತೆ. ಸೊ ಇದೊಂದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆ ಇದರಲ್ಲಿ ಎರಡು ಕನ್ಫ್ಯೂಷನ್ಸ್ ಇದೆ ನನ್ಗೆ. ಇದು ಟ್ರೆಂಡಿಂಗ್ ಸ್ಯಾರಿನೇ ಕಡ್ಡಿ ಬನಾರಸ್ ಅಲ್ಲಿ. ನಾನು ಇದನ್ನು ಕೂಡ ಉಟ್ಕೊಂಡು ಪೋಸ್ಟ್ ಮಾಡಿದೀನಿ, ಇನ್ಸ್ಟಾಗ್ರಾಮ್ ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಇದರಲ್ಲಿ ಹದಿಮೂರು ಕಲರ್ಸ್ ಇದೆ. ಆದ್ರೆ ನನ್ಗೆ ಪಿಂಕು ಬೇಜಾನ್ ಕಲರ್ಸ್ ಇದೆ ನನ್ನ ಹತ್ರ. ಸೊ ಈ ಕಾಂಬಿನೇಷನ್ ಅಲ್ಲಿ ಸ್ಯಾರಿ ಇಲ್ಲ. ಇದು ಟ್ರೆಂಡಿಂಗ್ ಇವಾಗ ಈ ಕಲರ್ ಕಾಂಬಿನೇಷನ್. ಇದು ಒಂದು ಡೌಟ್ ಇದೆ ನನ್ಗೆ. ಇದೆಲ್ಲ ವಿವಿಂಗು ಕಡ್ಡಿ ಬನಾರಸ್ ಸ್ಯಾರಿ ಆಗಿರುತ್ತೆ. ಗೋಲ್ಡನ್ ಅಲ್ಲಿ ವಿವಿಂಗ್ ಮಾಡಿರ್ತಾರೆ ಇದನ್ನ. ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಎಲ್ಲ. ಸೊ ಇದರಲ್ಲಿ ಇದು ಟ್ರೆಂಡಿಂಗ್ ಕಲರನ್ನೇ. ಇದರಲ್ಲಿ ನನಗೆ ಎರಡು ಕಲರ್ ನನ್ನ ಹತ್ರ ಇದೆ. ಸೊ ಈ ಬ್ಲೌಸ್ ಕಾಂಬಿನೇಷನ್ ಇಲ್ಲ, ಹಾಗಾಗಿ ಕನ್ಫ್ಯೂಷನ್ಸ್ ಅಲ್ಲಿ ಇದೀನಿ ನಾನು. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆ ಇವೆರಡರಲ್ಲಿ ಒಂದಾದ್ರೂನು ಆ ತಗೊಳ್ತೀನಿ, ಯಾವ್ದಂತ ನನ್ಗೂ ಗೊತ್ತಿಲ್ಲ. ಇದನ್ನ ನಾನು ಉಟ್ಕೊಂಡ್ಮೇಲೆ ನಿಮ್ಗೆ ತೋರಿಸ್ತೀನಿ ನಾನು ಉಟ್ಕೊಂಡಾಗ. ಸೊ ಈ ಗ್ರೀನ್ ಕಲರ್ ಸ್ಯಾರಿನೂ ನನ್ನ ಹತ್ರ ಇದೆ. ರೆಡ್ ಬ್ಲೌಸ್ ಬಂದಿದೆ, ಒಂದ್ ಸ್ಯಾರಿ ತಗೊಂಡಿದೀನಿ, ಬಟ್ ಡಿಸೈನ್ ಚೇಂಜ್ ಆಗುತ್ತೆ ಅಷ್ಟೇ ಕಡ್ಡಿ ಬನಾರಸ್ ಅಲ್ಲಿ. ಸೊ ಇದು ಪಿಂಕ್ ಬ್ಲೌಸ್ ಬರುತ್ತೆ. ಓಕೆನಾ? ತುಂಬಾ ಇಷ್ಟ ಆಗಿದೆ ಇವೆರಡು ಸ್ಯಾರಿಲಿ. ಕನ್ಫ್ಯೂಷನ್ಸ್ ಅಲ್ಲಿ ಇದೀನಿ, ಯಾವ್ದು ತಗೋಬೇಕಂತ ನನ್ಗೂ ಕೂಡ ಗೊತ್ತಿಲ್ಲ. ಯಾವ್ದು ನಿಮ್ಗೆ ಇಷ್ಟ ಆಗಿದೆಯೋ ಅದನ್ನ ಕಮೆಂಟ್ ಮಾಡಿ ಆಯ್ತಾ. ಇದನ್ನ ಕೂಡ ನಾನು ಉಟ್ಕೊಂಡು ಪೋಸ್ಟ್ ಮಾಡಿದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ, ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ. ಇದನ್ನ ಕೂಡ ನಾನು ಉಟ್ಕೊಂಡು ಪೋಸ್ಟ್ ಮಾಡಿದೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ತೌಸಂಡ್ ಸಾರಿ ಎರಡ್ ಸಾವಿರದ ಐವತ್ತು ರೂಪಾಯಿ, ಟೂ ತೌಸಂಡ್ ಫಿಫ್ಟಿ ರುಪೀಸ್. ಇದ್ರ ಪ್ರೈಸ್ ತೌಸಂಡ್ ನೈನ್ ಫಿಫ್ಟಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ.
ಸೊ ಇವೆರಡರಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಲ್ಲ, ಯಾವ ತರ ಡಿಸೈನ್ ಸ್ಟಿಚ್ ಮಾಡ್ಕೊಳ್ತೀನಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ, ಓಕೆನಾ?
ನೋಡಿ, ನಮ್ಮ ಶಾಪಲ್ಲಿ ಎಷ್ಟೊಂದು ಐಟಮ್ಸ್ ಇದೆ ಅಂತಂದರೆ ತುಂಬಾ ಐಟಮ್ಸ್ ಹಾಕಿದ್ದೀನಿ. ಏಕೆಂದರೆ ಇನ್ಮೇಲೆ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಯಿತು ಅಂತಂದರೆ ಶಿವರಾತ್ರಿ ಹಬ್ಬ ಬರುತ್ತೆ, ಮದುವೆ ಸೀಸನ್ ಬರುತ್ತೆ, ಹಾಗೆಯೇ ಯುಗಾದಿ ಕೂಡ ಬರುತ್ತೆ. ಹಾಗಾಗಿ ಒಳ್ಳೊಳ್ಳೆ collection dresses, party wear dresses, saris, sari collections ತುಂಬ ಕಲೆಕ್ಷನ್ಸ್ ಹಾಕಿದ್ದೀನಿ. ನಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತಂದರೆ ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ಖಂಡಿತ ವಿಸಿಟ್ ಮಾಡಿ ನೀವು, ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ ಮತ್ತು ರೀಸನ್ ಪ್ರೈಸ್ ಕೂಡ ಇರುತ್ತೆ.
ಸೊ ಇನ್ನು ಶಾಪಿಗೆ ಹೋಗ್ಬಿಟ್ಟು ಕಸ್ಟಮರ್ ಬಂದಿದ್ದರು, ಅವ್ರನ್ನ ಮೇಂಟೆನೆನ್ಸ್ ಮಾಡಿ ಈಗ ಸ್ಟಿಚಿಂಗ್ ಕೂತಿದ್ದೀನಿ. ಅದು ಎಷ್ಟು ಮಾತ್ರ ಆಗುತ್ತೋ ಸ್ಟಿಚಿಂಗ್ ಗೊತ್ತಿಲ್ಲ. ಇವೆರಡು ಬ್ಲೌಸ್ ಇವಾಗ ನಾನು ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಇನ್ನೂ ಎಷ್ಟು ತಾರೀಕು, ಹತ್ತನೇ ತಾರೀಕು, ಇನ್ನೂ ಭಾಳ ಇದೆ ಕೊಡೋದು. ಸೊ ಇದನ್ನು ಸ್ಟಿಚ್ ಮಾಡಿ ಹಾಕ್ತೀನಿ. ಈಗ ನಾನು ಹುಷಾರಿಲ್ಲ ಅಂತಂದ್ರೂ ಕೂಡ ಖಂಡಿತ ನಾನು ಕೆಲಸ ಮಾಡಲೇಬೇಕು. ಏಕೆಂದರೆ ಕೆಲಸ ಮಾಡಿಲ್ಲ ಅಂದರೆ ನನಗೆ ಕಸ್ಟಮರ್ಗಳಿಗೆ ಬ್ಲೌಸೆಲ್ಲ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಸೊ ಇವತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಏನೆಲ್ಲ ತೋರಿಸಿದ್ನೋ ಅದರಲ್ಲಿ ಬ್ಲೌಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ನಾನು ತೊಗೊಳೋದು ಯಾವ ಸ್ಯಾರಿ ಅಂತ ಖಂಡಿತ ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಕಂಟಿನ್ಯೂಸ್ ಆಗಿ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ನನ್ನ ವ್ಲಾಗ್ಸ್ ಎಲ್ಲ ಇನ್ನು ಮುಂದೆ ಚೆನ್ನಾಗೇ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಲೈಫ್ ಸ್ಟೈಲ್ ವಿಡಿಯೋಗಳು ಅಷ್ಟೇ, ಏನೆಲ್ಲ ಮಾಡ್ತೀನಿ ಅಂತ. ಇನ್ನು ಮಾಮೂಲಿ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಇದೆಲ್ಲ ಇದ್ದಿದ್ದೇನೆ. ಸೊ ನನ್ನ ಲೈಫ್ ಸ್ಟೈಲಲ್ಲಿ ಹೇಗಿರುತ್ತೆ ಅಂತ ಖಂಡಿತ ತೋರಿಸ್ತಾ ಹೋಗ್ತೀನಿ. ಇವತ್ತು ನಾನು ಪಾರ್ಟ್ ಟು ಆಲ್ರೆಡಿ ನಾನು ನನ್ನ ಗಾರ್ಮೆಂಟ್ಸ್ ಲೈಫ್ ಸ್ಟೋರಿ ವಿಡಿಯೋಗಳು ಹಾಕಿದ್ದೀನಿ. ಪಾರ್ಟ್ ತ್ರೀ ನೆಕ್ಸ್ಟು ಖಂಡಿತ ಹಾಕ್ತೀನಿ, ನೋಡ್ತಾ ಹೋಗಿ. ತುಂಬ ನನ್ನ ಲೈಫಲ್ಲಿ ನಡೆದಿರೋ ಒಂದು ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಸೊ ನಮ್ಮ ಮನೆಯವ್ರ ಥರ ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ ಅಂದರೆ ನನ್ನ ಫ್ಯಾಮಿಲಿ ಅಂತಲೇ ನಾನು ಭಾವಿಸಿ ನಿಮ್ಮ ಹತ್ರ ನನ್ನ ಏನು ನಡೆದಿದೆಯೋ ನನ್ನ ಜೀವನದಲ್ಲಿ ಎಲ್ಲ ಹಂಚ್ಕೊಳ್ತಾ ಹೋಗ್ತೀನಿ. ಒಳ್ಳೆ ಟಿಪ್ಸ್ ಕೂಡ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? Thank you ಎಲ್ಲರಿಗೂ ವಿಡಿಯೋ ನೋಡಿರೋರಿಗೆಲ್ಲ.